ಮಗ ಕಟ್ತಾ ಗಟ್ಟು ಮುಟೆಯ. ಹ್ಞೂ ಅಡುಗೆ ಮನೆ ಅವಿದ್ವಲ್ಲ, ಅವೆಲ್ಲ ಪಾತ್ರೆ ಮೂಟೆ ಚೀಲ ತಕ್ಕೆ ತುಂಬ್ತಾನೆ ಕಣವ. ನಡಿ ನಡಿ, ಹೊಂಟೋಗದ ಇರ್ಬಾರ್ದು. ಯಾವತ್ತು ಕೆಟ್ಟಿ ಅಪ್ಪನ ಮನೆಗೆ ಬರಬಾರ್ದು, ಅವೆಲ್ಲ ಸರಿಯಿಲ್ಲ. ನಮ್ಮಿಂದ ಯಾಕೆ ಪಾಪ ನಮ್ಮ ಅಣ್ಣಂಗೂ ತೊಂದರೆ ಆಗೋದು ಬೇಡ. ನಿನ್ ತಂಗಿ ಬಂದು ಸೇರ್ಕೊಂಡಾಳೆ ಸೇರ್ಕೊಂಡಾಳೆ ಅನ್ಕೊಂಡು ಅವ್ನ ಜೀವ ತೆಗೆಯೋದು ಬೇಡ ಅವಳು. ನಡಿ, ಕಣ್ಣು ಮರೆಗೆ ಹೊಂಟೋಗದ. ಸರಿ ಅವದ ಆಯಿತು, ಎಲ್ಲ ರೆಡಿ ಮಾಡ್ತೇವೆ. ನೀನೇನು ನನ್ನ ಮೂಟೆವೆ ಪಾತ್ರೆ ತುಂಬ್ಕೊಬಿಡ್ತೀನಿ ತಾಡು, ಹೊಂಟೋಗದ. ಆಟೋಕ್ಕೆ ಯಾವ್ದು ಕೇಳಿದಿ? ಅದೇ ಊರಿಂದ ತುಂಬಿಸ್ಕೊ ಬಂದ್ವಲ್ಲವ, ಅದೇ ಆಟೋಕ್ಕೆ ಫೋನ್ ಮಾಡಿದೆ, ಅಣ್ಣಂಗೆ ಬರ್ತೀನಿ ಅಂತಂದದೆ. ಅದಕ್ಕೆ ನಾನು ರೆಡಿ ಮಾಡ್ಕೊತೇವನಿ. ಎಲ್ಲಿಗೆ ಹೋಗದವ? ಪಕ್ಕ ದೂರಲ್ಲಿ ಒಂದು ಮನೆ ಐತದಂತೆ, ಹ್ಞೂ ಅಲ್ಲಿಗೆ ಹೋಗದ. ನಡಿ ನಡಿಯವ, ಎಲ್ಲಾರು ಹೋಗದ. ಒಂದು ಮರದಡಿಲಿ ಇದ್ರು ಸಿಕ್ಕಿಲ್ಲ. ಈ ಹಂಗ ಅರಮನೆಗಂತೂ ನಾವು ಇರೋದು ಬೇಡ ಕಣವ, ನಡಿ ಹೋಗದ. ಮಗ ರತ್ನು, ರತ್ನು ಯಾರು ಅಲ್ಲಕನತ್ಕೆ ಮನೆ ತಗ ಬರ್ಬೇಡ್ದ ನೀವು? ಅಯ್ಯೋ, ಯಾವ ಮನೆ ತಗ ಬರೋನಾಕಿ ನನ್ಗೆ ಗೊತ್ತು, ನನ್ನ ಮೇಲೆ ಕೋಪ ಅದೇ ಅನ್ಬಿಟ್ಟು ಅಲ್ಲಕನ್ ರತ್ನಿ. ಅದಕ್ಕವ ಅದಕ್ಕೆ ಊರ್ ಬಿಟ್ಟು ಹೋಯ್ತಾ ಇದೀರಿ ಅಂತಲ್ಲ. ಅಯ್ಯೋ, ನಮ್ಮಿಂದ ಯಾಕತ್ತೆ ತೊಂದರೆ? ಯಾರಿಗೂ ತೊಂದರೆ ತಗೊಳಕ್ ಬೇಡ ನಮ್ಮಿಂದ, ಸುಮ್ಕಿರಿ. ಹ್ಮ್, ಹೋಯ್ತೀವಿ ನಂಗೆ ಅನ್ನವ ಹೋಗು ನೀನು ಅಂತ. ನೋಡು, ಆ, ನೀನು ಜಗಳ ಮಾಡಕ್ ಬಂದಲ್ಲ, ನನ್ನ ಗಂಡನ್ಗೆ ಹಂಗಂದಿದ್ದಿ ಹಿಂಗಂದಿದ್ದಿ ಅನ್ಬಿಟ್ಟು ಅಂತ ಅಂದಲ್ಲ ಅಂದ್ಬಿಟ್ಟು ನಾನು ಮಾತಾ ಕೋಪ್ತಲ್ಲ ಹಂಗಂದ್ರೆ ದೇವ್ರಣೆಗೆ ಹೋವ. ನಿನ್ ಗಂಡಂಗೆ ನಾನು ಏನು ಅನ್ನಿಲ್ಲ ಕಣವ, ಏನು ಅನ್ನಿಲ್ಲ, ಇರೋದು ಹೇಳ್ದೆ ಅಷ್ಟೇ. ಈಗ ನಾನು ಕೇಳಿದ್ರ ಹೇಳಿದ್ರ ನೀವು ಇಲ್ಲಿ ಬರಾಗ ಹೇಳಿಲ್ಲ ಕೇಳಿಲ್ಲ, ನಮ್ಗೆ ಗೊತ್ತಿಲ್ಲ ಕಣಪ್ಪ. ಆ ಮನೇಲಿ ಹಳೆ ಮನೇಲಿ ಅವರೇ ಅಂತ ಹೇಳಿದ್ ನಿಜ. ನಾನೇನಾರು ನನ್ನ ಮಗನಿಗೆ ನಿನಗೂ ಸಂಬಂಧ ಕಟ್ಟಕ್ಕೆ ಹೋಗಿದ್ನ? ಆ ನನ್ನ ಮಗ ನನ್ನ ಆಟ್ಕೊಳಂಗೆ ಆಡೋನಲ್ಲ, ಹೋಯ್ತೀನಿ ಅವನ್ನ ಸುಮಾರಾಗಿ ಸುಮ್ ಸುಮ್ಮನೆ ಬಿಡಕ್ಕೆ ನಾನು ಹೋಗಿ ಬರ್ಲಲ್ಲ ಹೊಡ್ಕೊಂಡು ಕರ್ಕೊ ಬರ್ತೀನಿ ಅವನ್ನ. ನಿನ್ನ ಸಂಸಾರ ಸರಿ ಮಾಡೋ ಜವಾಬ್ದಾರಿ ನಂದು ಮಗ, ಆಯ್ತಾ? ಆ, ನೀನು ಬೇಜಾರು ಮಾಡ್ಕೋಬೇಡ. ನಾನು ಮದುವೆ ಮಾಡಿಸಿ ನಿನ್ನ ಸಂಸಾರ ಹಾಳಾಗ್ಲಿ ಅಂದ್ಬಿಟ್ಟು ನಾನು ಹಾಳು ಮಾಡ್ತಿದ್ನವ? ಆ, ಹೇಳು, ನನಗೆ ಬೇಜಾರಾಕಿಲ್ವ ಹಂಗೆಲ್ಲ ಅಂದಾಗ? ನನಗೆ ಹೆಂಗೆ ಅನ್ಸಕ್ಕಿಲ್ಲ? ಬೇಜಾರು ಮಾಡ್ಕೋಬೇಡಿ, ನೀವೆಲ್ಲೂ ಹೋಗೋದು ಬೇಡ, ಇರವೇ ಇಲ್ಲೇ ಇಲ್ಲ ಕದ್ ಬಿಡ್ರತೆ. ನೀವು ಚೆನ್ನಾಗಿರಿ, ಸುಮ್ಮನೆ ನಮ್ಮಿಂದ ನಿಮ್ಮ ಮನೇಲಿ ಜಗಳ ಆಗೋದು ಬೇಡ. ನೀವು ಚೆನ್ನಾಗಿರಿ. ಹೆಂಗೆ ಚೆನ್ನಾಗಿರಕ್ಕದ ಮಗ? ನೀವು ಹೋದ್ಮೇಲೆ ನಾವು ಚೆನ್ನಾಗಿರಕ್ಕದ. ಅದಕ್ಕೆ ನೀವು ಬೇಜಾರು ಮಾಡ್ಕೋಬೇಡಿ, ನೀವು ಎಲ್ಲೂ ಹೋಗಕೂಡ್ದು. ನೋಡಿ, ಆ, ನಾನು ಹೇಳಿನಿ ಇಲ್ಲಿ ಒಂದು ಐದನ್ಗೆ, ಅವನು ಪತ್ರ ಪತ್ರ ಮಾಡ ಇದನ್ಗೆ ಹೇಳಿನಿ. ಮನೆಯ ಹಳೆ ಮನೆಯ ನನ್ನ ಆದ್ನ ಹೆಸ್ರು ಮಾಡಬೇಕು, ಪತ್ರಗಳೆಲ್ಲ ರೆಡಿ ಮಾಡ್ಕಪ್ಪ ಅಂತ ಅಂದೀವಿ, ಕಾಸನ್ನು ಕೊಟ್ಟಿವ್ನಿ. ರೆಡಿ ಆದಷ್ಟು ನಿಮ್ಮ ಹೆಸ್ರಿಗೆ ಬಾರ್ಕೊಡ್ತೀನಿ, ಸುಮ್ಮನೆ ಇರೋದಕ್ಕೆ ಹೋಗ್ಬೇಡಿ. ಅಯ್ಯೋ ಬೇಡ ಕಣಕ್ಕೆ, ಈಗಲೇ ನಿಮ್ಮ ಋಣ ನಮ್ಮ ತಲೆ ಮೇಲೆ ಅದೇ, ಅದನ್ನೇ ಕಳ್ಕೊಂಡ್ರು ಸಾಕು, ಬೇಡ ಬಿಡಿ. ನನಗೆ ಗೊತ್ತು ನಿನಗೆ ನನ್ನ ಮೇಲೆ ಕೋಪ ಆಗದೆ, ಅದಕ್ಕೆ ಅಂತ ಇದ್ದಿ. ನಿನ್ನ ಕಾಲಿಗೆ ಬೀಳ್ತೀನಿ, ನಾನು ಅಂದಿದ್ದು ತಪ್ಪಾಯ್ತು. ನಿಂದ ಅಮ್ಮಯ್ಯ ಅಂತೀನಿ, ನೀನು ಇಲ್ಲೇ ಇರು ಮಗ, ನಿಂದ ಅಮ್ಮಯ್ಯ ಕಣವ. ಆಯ್ತು, ಅದೇ ಇದೇನು ಹಿಂಗೆಲ್ಲ ಅಂತಿದ್ದೀರಿ ನೀವು? ಯಾಕತೆ ಏನಾಯ್ತು ನಿಮಗೆ? ಇಲ್ಲ ಕಣ್ ಮಗ, ನಾನು ಯೋಚನೆ ಮಾಡ್ದನ, ಯೋಚನೆ ಮಾಡಿದೆ. ಅಯ್ಯೋ, ನನ್ನ ಮಗಳಿಗೂ ಈ ಪರಿಸ್ಥಿತಿ ಬಂದ್ಬಿಟ್ಟಿದ್ರೆ ಏನು ಮಾಡಬೇಕಾಗಿತ್ತು? ಏನೋ ನಾನು ಹೇಳಾಗ್ಲೇ ಸರಿಯಾಗಿ ಹೇಳಿಲ್ವೇನೋ ನಾನು. ಪಾಪ ಎಂಥ ಕೆಲಸ ಆಗೋಯ್ತು ಅನ್ಕೊಂಡು ನಿಜಕ್ಕೂ ಬೆಳಗಾನ ಊಟನೇ ಉಣ್ಣುವಿಲ್ಲ, ನಿದ್ದೆನೂ ಮಾಡಿಲ್ಲ ಕಣವ ರಾತ್ರಿ ನಾನು. ಒಸಿಯು ಯತ್ನೆ ಮಾಡಿಲ್ಲ ನಿಮ್ಮ ಸುದ್ದಿಯಾಗೆ. ತೂ ನಾನು ಎಂಥ ಕೆಲಸ ಮಾಡ್ಬಿಟ್ಟೆ ಪಾಪ ಅನ್ಕೊಂಡು ಹೊಟ್ಟೆ ಉರ್ಕೊಂಡು ಅದಕ್ಕೆ ಎದ್ದಿ ಹೋಗಿ ಹೇಳೋದು ಅನ್ಕೊಂಡು ಬಂದೆ ಕಣವ. ನಿಂದ ಅಮ್ಮಯ್ಯ ಕಣವ, ಹೋಗ್ಬೇಡಿ ಹೋಗ್ಬೇಡಿ. ನೋಡು, ನನ್ನ ಜೀವ ನಿಮ್ಮ ಕೈಲದೆ, ನೀವು ಯಾವುದೇ ಕಾರಣಕ್ಕೂ ಹೋಗ್ಬೇಡಿ ಕಣವ. ನಿಮ್ಮ ಜೀವ ನಮ್ಮ ಕೈಲಿದ್ದದ್ದು. ಹಾಂ ಹಾಂ, ಹಂಗಂದ್ರೆ ನಿಮ್ಮ ಮೇಲೆ ನಾನು ಜೀವ ಮಡಿಕೊಂಡಿವ್ನಿ ಅಂತ ಕಣವ. ಅದಕ್ಕೆ ಹೋಗ್ಬೇಡಿ ಕಣದ್ಕೆ, ಇರೋದಕ್ಕೆ ಇರಿ, ಹೋಗ್ಬೇಡಿ. ಅದೇ ಬೇಡ ಬಿಟ್ರತೆ, ನಾವು ಬಾಡಿಗೆ ಮನೆ ನೋಡ್ಕೊಂಡಿವಿ, ಅಲ್ಲಿ ಹೋಯ್ತೀವಿ ಕಣ್ಬಿಡಿ. ಏ ರತ್ನಿ, ಸುಮ್ಮನೆ ಇರು ನೀನು. ನೀನೇನೋ ನಿನ್ ಗಂಡ ಕರೆಕ್ ಬಂದಾಗ ಹೊಂಟೋಯ್ತೀಯಪ್ಪ. ಆಗ ಅಮ್ಮ ಒಂದೇ ನೆರೂರಲ್ಲಿ ಹೆಂಗಾತದ್ದು? ನಾವು ಒಂದೂರಲ್ಲಿ ಇರ್ತೀವಿ, ನಾವು ಬತ್ತ ಹೋಯ್ತಾ ನೋಡ್ಕೊತೀವಿ. ನಾವು ಇಲ್ಲಿ ಬಂದು ಉಣ್ಬೋದು, ಇಲ್ಲ ನಿಮ್ಮವ್ವ ಬಂದು ಅಲ್ಲಿ ಉಣ್ಬೋದು, ಒಂದು ಮನೆ ಥರ ಇರ್ತೀವಪ್ಪ ಒಂತವಿದ್ರೆ. ನಿನ್ ಗಂಡ ಮನೆಗೆ ಹೋದ್ಮೇಲೆ ಆಮೇಲೆ ಮೈ ಪರ್ಚಡಿಯೇ ನಮ್ಮ ಅವ್ವನ ಯಾರು ನೋಡ್ಕೊಳ್ಳೋರು ಏನು ಎಂತು ಅಂತ. ಇನ್ನೇನು ಹೋಗಂಗಿರೋದು, ಯಾವ ಊರಿಗೆ ಹೋಗಂಗಿಲ್ಲ ಏನು ಇಲ್ಲ ಸುಮ್ಕಿರಿ. ನಾನು ಬ್ಯಾಡ ಬೇಡ ಅನ್ಬಿಟ್ಟು ಹೋಗಿಲ್ವಾ? ಯಾಕನ್ಬಿಟ್ಟನು ಹೋದ್ರೇನಿಲ್ಲ ಅವ್ನಿಗೆ ಬಾರ್ಲ ಸೇವೆ ಮಾಡ್ತೀನಿ ನನ್ನ ಮಗನಿಗೆ ಸುಮ್ಮನೆ ಬಿಟ್ಟ ನಾನು. ಸುಮ್ಮನೆ ರವ ಅವ ಆಯ್ತು, ಬೇಜಾರು ಮಾಡ್ಕೋಬೇಡಿ. ನೋಡು, ನಾನು ಒಂದ್ಗಳ್ಗಂಗೆ ಮಾತಾಡ್ತೀನಿ ಅಷ್ಟೇ, ನನ್ನಲ್ಲಿರೋ ಒಳ್ಳೆತನ ಯಾರಲ್ಲೂ ಇಲ್ಲ. ಬೇಕಾದ್ರೆ ಎಲ್ರೂ ಕೇಳು, ಎಲ್ಲರೂ ಹೇಳ್ತಾರೆ ನಾನು ಒಳ್ಳೆ ಬ ಒಳ್ಳೆತನದ ಬಗ್ಗೆ ಅಷ್ಟು ಇಷ್ಟಪಡ್ತಾರೆ ನನ್ನ. ನೀನು ಅರ್ಥ ಮಾಡ್ಕೋಬೇಕು ಕಣವ, ನೀನು ಅರ್ಥನೇ ಮಾಡ್ಕೊಳಿಕ್ವಲ್ಲ. ನಮ್ಮ ಅತ್ತೆ ಹೆಂಗೆ ಅನ್ನೋದು ನಿನ್ಗೆ ಗೊತ್ತಿಲ್ವಾ? ನನ್ನ ಬಗ್ಗೆ ನಿಮ್ಗೆ ತಿಳಿದಿಲ್ವಾ? ಯಾವ ಊಟನ ರೆಡಿ ಮಾಡ್ಕೊಳ್ಳೋದು ಬೇಡ, ಎಲ್ಲೂ ಹೋಗೋದು ಬೇಡ ನೀವು. ಚೆನ್ನಾಗಿರಿ, ಇರೋದೇ ಎಲ್ಲ ಒಟ್ಟಿಗೆ. ಅಯ್ಯೋ ಅದಕ್ಕೆ ಬೇಜಾರು ಮಾಡ್ಕೋಬೇಡಿ ಬಿಡೋದಕ್ಕೆ, ನಮ್ಗೇನು ಬೇಜಾರಿಲ್ಲ. ನಾನು ಬಂದಿದ್ರು ಅದಕ್ಕೆ ಇದ್ದಿದ್ರು ಮನೆ ಕಟ್ಕೊಳಗಂಟ ಅಷ್ಟೇ ಇರ್ತಿದ್ದು. ನನಗೆ ಗೊತ್ತಿಲ್ವ ಅದಕ್ಕೆ, ನನಗೆ ಗೊತ್ತಿಲ್ವಾ ನಮ್ಮ ಅಪ್ಪನ ಮನೆಗೆ ನಾನು ಕೇಳಿ ಬಯಸ್ಬೇಕಾ? ಆ ಹಾಲು ಉಂಡು ಹಾಲು ಉಂಡ್ಬಿಟ್ಟು ವಿಷ ಏರಿಬೇಕಾ ನಮ್ಮ ಅಪ್ಪನ ಮನೆಗೆ? ನಮಗೆ ಮಾಡಿದವರು ಸಿಕ್ಕಿಲ್ಲ, ನಮ್ಮ ಅಪ್ಪನ ಮನೆ ಚೆನ್ನಾಗಿರ್ಲಿ ಅಂತ ನಾವು ಆಸೆ ಮಾಡ್ತೀವಿ. ನಾವು ಅದು ಬಿಟ್ಬಿಟ್ಟು ನಾವು ಆಸ್ತಿ ತಗೋಬೇಕು ಮನೆ ತಗೋಬೇಕು ಅನ್ನೋದಾಗಿದ್ರೆ ಕೇಸ್ ಹಾಕ್ಬಿಟ್ಟೆ ತಗೊಳ್ಳೋಣಪ್ಪ ನಾನು. ನನಗೆ ಯಾವುದು ಬೇಡ, ನನಗೆ ಇರೋದೊಂದು ಜೀವ ಎಷ್ಟು ದಿಸ್ಕೊಂಡಿದ್ದೆ ನಾನು. ಸತ್ ಮೇಲೆ ನನ್ನ ಮಗಳ ಪಾಡಿ ಹೆಂಗಾದದು ಏನಾರೇ ಅಲ್ಲಿ. ನಾವು ಇನ್ನೊಬ್ರನ್ನ ಕೇಳಿ ಬಯಸೋದಲ್ಲಿ ಇನ್ನೊಬ್ರ ತವ ಆಸ್ತಿ ಬದುಕು ಹೊಡ್ಕೋಬೇಕು ಬರ್ಸ್ಕೋಬೇಕು ಅನ್ನೋ ಬುದ್ಧಿ ನಮಗಿಲ್ಲ ಬಿಡಿ. ಎಲ್ಲರ ಕಾಲ ಕಳಿತೀವಿ, ಒಟ್ಟು ನಮ್ಮ ಅಣ್ಣನ ಚೆನ್ನಾಗಿ ನೋಡ್ಕೊಳ್ಳಿ, ಗಂಡು ಬಿಡ್ತು ನೀವು ಚೆನ್ನಾಗಿರಿ ಸಾಕು. ಚೆನ್ನಾಗಿರ್ಬೇಕು ಅಂದ್ರೆ ನೀನು ನಮ್ಮ ಜೊತೆ ಇರ್ಬೇಕು ಕಣವ, ಇಲ್ಲ ನಾನು ಹೆಂಗೆ ಚೆನ್ನಾಗಿರಕ್ಕಾಗದು ನೀನು ಇಲ್ದರೆ ಯಾವುದೇ ಕಾರಣಕ್ಕೂ ಚೆನ್ನಾಗಿರಕ್ಕಾಗಿಲ್ಲ. ನೀನು ಇದ್ರೆ ನಾನು ಚೆನ್ನಾಗಿರಕ್ಕಾಗೋದು. ಅದಕ್ಕೆ ತಾನೇ ನಾನು ಬಂದಿರೋದು ಕರೆಯಕ್ಕೆ, ಇಲ್ಲೇ ಇರು ಅಂತ ಹೇಳಕ್ಕೆ. ನಿಂದ ಅಮ್ಮ ಕಣವ, ಮನೆ ಕಡೆಗೂ ಬಂದಿಲ್ವಲ್ಲ ನೀನು, ಬಾ ಬಾ, ಏನಾರು ಮಾಡ್ಸೋದ ಅಚ್ಚುಕಟ್ಟಾಗಿ ಊಟ ಮಾಡ್ಕೊಂಡು ಒಬ್ಬಿಟ್ಟ ಪಬ್ಬಿಟ್ಟ ಮಾಡ್ತೀನಿ, ಎಸದಿಕ್ಕಲ್ಲಿ ಮಾಡಿಸ್ತೀನಿ, ಊಟ ಮಾಡಿಬಿಟ್ಟು ಬರುವೆ ಬಾ. ಇಲ್ಲಾರ ವಡೆ ಮಾಡ್ತೀನಿ, ಬಾ ಬಾ ಬವ್ವ. ನಿಂದ ಅಮ್ಮ ಕಣ, ನೀನು ಕಾಲು ಕಟ್ಕೊತೀನಿ, ಬರಕಿಲ್ಲ ಅಂತ ಮಾತ್ರ ಅನ್ಬೇಡ. ತಪ್ಪಾಯ್ತು, ನಾನು ಮಾತಾಡಿರೋ ಮಾತೆಲ್ಲ ತಪ್ಪಾಯ್ತು ಅನ್ಬಾರ್ದು ಮಾತಾಡಿವ್ನಿ, ತಪ್ಪಾಯ್ತು, ಇದೊಂದ್ಸತಿ ಸಂಸ್ಬಿಡಿ ಅವನು ಮಗಳುವೆ, ಬೇಕಾ ಕಾಲ್ಗೆ ಬಿದ್ಬಿಡ್ತೀನಿ. ಇದ್ಯಾಕತ್ತೆ ಹಿಂಗೆಲ್ಲ ಅಂದಿರಿ ನೀವು? ನೀವು ಹಿರಿಯಕರಾಗಿ ನೀವು ಕಾಲು ಬಿಡ್ಬೇಕು ನಮ್ಮ ಕಾಲ್ಗೆ, ನಾವು ಕಾಲು ಬೀಳಿಸ್ಕೋಬೇಕತ್ತೆ, ಇದ್ಯಾಕೆ ಹಿಂಗೆಲ್ಲ ಮಾತಾಡ್ಬಿಡಿ ಕಣತ್ತೆ ನೀವು? ಸುಮ್ಮನಿರವ ನಿಂದ ಅಮ್ಮ ಕಣವೆ. ನೋಡು, ನನ್ನ ಸಂಸಿವ್ನಿ ಅಂತ ಅಂದ್ರೆ ಹೋಗಿ ನಗ್ನಗಿತ ಒಂಚೂರು ಕಾಪಿ ಕಾಯಿಸ್ಕೊಡು, ಇಲ್ವಾ ನಿಮ್ಮ ಇಷ್ಟ ಕಣವ, ಇದ್ರ ಮೇಲೆ ನಿಮ್ಮ ಇಷ್ಟ. ಸರಿ ಕಣತೆ, ಅತ್ತೆ ನೀವು ಬೇಜಾರು ಮಾಡ್ಕೊಬೇಡಿ, ನಾನು ಕೋಪದಲ್ಲಿ ಮಾತಾಡ್ಬಿಟ್ಟೆ. ಅಯ್ಯೋ ಅದಕ್ಕೆಲ್ಲ ಯಾಕೆ ಬೇಜಾರವ, ನಾನು ಬೇಜಾರು ಮಾಡ್ಕೊಂಡಿದ್ದಾನೆ? ಹೆಂಗೆ ಬೇಜಾರು ಮಾಡ್ಕೊಂಡು ನಾನೇ ಕಿಲ್ ಕರೆಯಕ್ಕೆ ಬರ್ತಿದ್ದೆ ನಿಮ್ಮನ್ನ, ಇಲ್ಲೇ ಇರಿ ಅಂತ ಹೇಳಕ್ ಬರ್ತಿದ್ದೆ ಹೇಳು, ಹೋದ್ರು ಹೋಯ್ತಾರೆ ನಾನು. ಅಯ್ಯ ನನಗೆ ಬೇಜಾರಿಲ್ಲ ಕಣವ ಪಾಪ, ಅದ್ಯಾಕೆ ಸುಮ್ಮನೆ ಇಲ್ದ ಅದೇನು ಹೇಳ್ಬೇಕು, ನನಗಂತೂ ಚೂರು ಬೇಜಾರಿಲ್ಲ ನನಗೆ. ಖುಷಿಯಾಗೇ ಇವ್ನಿ ಕಣ್ಮಗ, ಅಷ್ಟೊಂದು ಖುಷಿಯಾಗೇ ಇವ್ನಿ. ಸರಿ ಕಣವ ಆಯಿತು, ಮತ್ತೆ ಇದು ಮಾಡು, ಮತ್ತೆ ಹೋಗೊಂಚು ಕಾಪಿ ಮಡಿಕೊಬರಗು, ಪಾಪ ಕಮ್ಮಿ ಆಗಿದ್ರೆ ಅದಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಹ್ಞೂ ಸರಿ ಬಿಡೋದಕ್ಕೆ ಆಯಿತು. ನೋಡೋದಕ್ಕೆ ನನಗೆ ಯಾವ ಮನೆನೂ ಬರೋದು ಬೇಡ, ಏನು ಬೇಡ, ಹೊಸ ದಿವಸ ಇರ್ತೀನಿ ಮನೆ ಕಟ್ಕೊಳ್ಳೋ ಗಂಟ, ಮನೆ ಕಟ್ಕೊಂಡ್ಮೇಲೆ ನಮ್ಮ ಊರಿಗೆ ಹೋಗ್ತೀವಿ. ನೀನು ಹೋಗೋದು ಬೇಡ, ಏನು ಬೇಡ, ನೀವು ಕಟ್ಟೋದು ಬೇಡ, ಏನು ಬೇಡ, ಇರಿ ಇಲ್ಲೇ, ನಾನು ಹೇಳ್ತಾ ಇಲ್ವಾ ಇಲ್ಲೇ ಇರಿ ಅಂತ. ಓ ನಿಂಗಕ್ಕ ನೀನಿಲ್ಲೇ? ಅಯ್ಯೋ ಬಂದೆ ಕನಕ, ಬಂದೆ. ಅದಕ್ಕೆ ಇರಿ ಅಂತ ಹೇಳಕ್ ಬಂದೆ ಕನಕ, ಇರಿ ಅಂತ ಹೇಳಕ್ ಬಂದೆ. ಹಾಂ ಸರಿ ಸರಿ, ಒಳ್ಳೆ ಬುದ್ಧಿ ಕಲ್ತೇ ಬಿಟ್ಟಿದ್ಯಲ್ಲ. ಸುಮ್ಮನೆ ಸಾವಿತ್ರಕ್ಕ, ಇರ್ಲಿ ಪಾಪ, ಅದು ಯಾಕೆ ಅಯ್ಯೋ ನಾವು ಇತ್ಕೊಂಡು ಅಲ್ಲಿ ಅಲಿಬೇಕಾ, ಚೆನ್ನಾಗಿರ್ಲಿ ಬಿಡು ಸಾವಿತ್ರಕ್ಕ. ಹಾಂ ಸರಿ ಸರಿ, ಇರ್ಲಿ ಇರ್ಲಿ ಸುಮ್ಕಿರಕ್ಕ ಇರ್ಲಿ. ಅಯ್ಯೋ ಅಕ್ಕ ನಾನು ಹೇಳೋಣ, ಸತ್ತಾಗ ಏನು ಓದ್ಕೊಂಡು ಹೋಗೋದು ಏನು ಇಲ್ಲ, ಎಲ್ಲ ಬಿಟ್ಟುಟೆ ಹೋಗ್ಬೇಕು, ಇರೋ ಗಂಟೆ ಚೆನ್ನಾಗಿರ್ಬೇಕು. ಇರ್ಲಿ ಸುಮ್ನಿರು, ಇರ್ಲಿ ಇರ್ಲಿ, ತಲೆಗೆಡ್ಸ್ಕೊಬೇಡ ಸುಮ್ಕಿರು ನಿಂಗಕ್ಕ. ದೇವ್ರು ಎತ್ತಿಂದಾರ ಕಟ್ಟಾಯಿಸ್ತಾನೆ, ಒಳ್ಳೆ ಬುದ್ಧಿ ಒಳ್ಳೆ ಮನ್ಸೊಂದಿದ್ರು ಸಾಕು, ಭಗವಂತ ಕಾಪಾಡ್ತಾನೆ ಸುಮ್ನಿರಕ್ಕ. ಹ್ಞೂ ಹ್ಞೂ ಕನಕ, ಹ್ಞೂ ಸರಿ ಅದಕ್ಕೆ ಕೂತ್ಕೊಳ್ಳಿ, ಹಾಲಿದ್ದದ ಇಲ್ವಾ ಕೇಳ್ತೀನಿ, ಬಿಡ್ಸ್ಕೊಬತ್ತೀನಿ. ಓಹೋ ಏನ್ ನಿಂಗಕ್ಕ ಏನ್ ಇದ್ದಕ್ಕಿದ್ದಂಗೆ ಈ ಬದಲಾವಣೆ ನಿನ್ನಲ್ಲಿ? ಅಯ್ಯೋ ನಮ್ಮ ಅತ್ತೆ ಮುಂದೆ ನನ್ನ ಗಂಡನ ಮೇಲೆ ಬಂದು ಮ್ಯಾಟ್ರ್ ಎಮ್ಕಕ್ ಬಂದಿದ್ಲು ಕನಕ. ಆ ಏನಕ್ಕ ಹೇಳ್ತಾ ಇದ್ದಿ? ಹ್ಞೂ, ನನ್ನ ಮಗಳುವೆ, ನನ್ನ ಮೊಮ್ಮಗಳು ಪಾಡತ್ಬೇಕು. ನೀನು ಮಜಾ ಮಾಡ್ಕೊಂಡಿದ್ದೀನಿ. ಆ, ನಾನು ಇಲ್ಲೇ ಇರ್ತೀನಿ, ನುಗ್ಗೆ ಮರದ ಮೇಲೆ ಕೂತಿರ್ತೀನಿ. ನೀನು ಹೆಂಗಾರ ಮಾಡಿ ನನ್ನ ಮಗಳಿಗೆ ಹಳೆ ಮನೆ ಬರ್ಕೊಡ್ನೇಬೇಕು. ಅವ್ರ ಸ ನನ್ನ ರತ್ನಿ ಸ ಸಂಸಾರ ಸರಿ ಮಾಡನೇಬೇಕು. ಇಲ್ಲ ನೀನು ಸುಮ್ಮನೆ ಬಿಡಕ್ಕಿಲ್ಲ ಅನ್ಕೊಂಡು ಓಸಿ ಎಲ್ಲ ಕನಕ ಕುಂದಿದ್ದು ಮ್ಯಾಟ್ರೆ ಉಮ್ಕಿ ಯಾಸೋದಿ ಬರ್ನಿಲ್ಲ ಅಂದ್ರೆ ನಿಗ್ರಿಸ್ಬಿಡೋಳು. ಓ ನೋಡ್ದಕ್ಕ, ಅವ್ರದ್ದು ಅಂದ್ರೆ ಅವ್ರಿಗೆ ಹೆಚ್ಚಲ್ವಾ ನಿಂಗಕ್ಕ? ಹಿಂಗಂತೀನಂತ ಬೇಜಾರು ಮಾಡ್ಕೋಬೇಡ. ನೀನಿದ್ರೆ ಇಂಥವು ನಾಲ್ಕು ಮನೆ ಕಟ್ತೀಯೇ. ಮೊದಲು ನೀನು ಬರ್ಕೊಟ್ಬಿಟ್ಟು ಕಲಿ, ಬರ್ಕೊಟ್ಬಿಡು ಬರ್ಕೊಟ್ಬಿಡು. ನಿನಗಿಂತ ಹೆಚ್ಚ, ನಿನ್ನ ಜೀವಕ್ಕಿಂತ ಹೆಚ್ಚಕ್ಕ. ಮೊದಲೇ ಕೋಪ ಜಾಸ್ತಿ ನಿಮ್ಮ ಅತ್ತೆಗೆ. ಏನಾರು ಮಾಡ್ಬಿಟ್ರೆ ಏನು ಮಾಡಿಯಕ್ಕ? ಆಮೇಲೆ ಸತ್ತೋದ್ಮೇಲೆ ಬಾಯ್ ಬಡ್ಕೊಂಡಿಯಾ? ಅಯ್ಯೋ, ನಾನು ಬಡ್ಕೊಳಕದ ಬಾಯ? ನಾನು ಸತ್ತೋದಾಗ ನೀವೆಲ್ಲ ಸೇರ್ಕೊಂಡ್ ಬಿಡ್ಕೋಬೇಕಾಯ್ತದೆ. ಅದಕ್ಕೆ ಆ ಕೆಲಸ ಬೇಡ, ಸುಮ್ಮನೆ ಬರ್ಕೊಟ್ಬಿಡು. ಬರ್ಕೊಟ್ಬಿಟ್ಟು ಆ ಹೆಣ್ಣುಂಗೆ ರತ್ನಿ ಗಂಡನ್ ತಕೋ ಮಾತಾಡಿ ಆ ಹೆಣ್ಣು ಗಂಡ ಮನೆ ಕಳಿಸು. ಇರ್ಲಾಕು ಅವ್ರ ಅಪ್ಪನ ಮನೇಲಿ ಅವಳು ಅವಳೇ ಈಗ ಏನು ಮಾಡಕ್ಕತ್ತಕ್ಕ? ನಿನ್ನ ಜೀವನಕ್ಕಿಂತ ಹೆಚ್ಚ, ಜೀವಕ್ಕಿಂತ ಹೆಚ್ಚ ಹೇಳು. ಇನ್ನು ಬಾಳಾಡ್ ಬದುಕಾಡ್ಬೇಕಾದವಳು ನೀನು. ಈಗ ಜೀವ ಕಳ್ಕೊಬಿಟ್ರೆ ಅದದ. ಮೊದಲು ಹೆಂಗಾರ ಮಾಡಿ ಮೊದಲು ನೀನು ಪ್ರಾಣ ಉಳಿಸ್ಕೊಳ್ಳೋದು ಕಲಿ. ದುಡ್ಡು ಹಣ ಆಸ್ತಿ ನೀನಿದ್ರೆ, ಇಲ್ದ ಹೋದ್ರೆ ಯಾವ್ದಕ್ಕೆ ಪ್ರಯೋಜನಕ್ಕೆ ಬಂದದು? ಮೊದಲು ನಾನು ಹೇಳೋದು ಕೇಳಕ, ಮೊದಲು ನೀರು ಮಾಡ್ಬಿಟ್ಟು ನೆಮ್ಮದಿಗಿರೋದು ಕಲಿ. ಈಗ ಎಲ್ಲಿದ್ದಾಳಂತೇಳಿ ಮತ್ತೆ ಮನೆ ಹಿಂದ್ಗಡೆ ನುಗ್ಗೆ ಮರ ಇಲ್ವಾ, ಆ ಮರದ ಮೇಲೆ ಕೂತ್ಕೋತೀನಿ ಅಂತ ಅಂದ್ಲು ಕನಕ. ಅಲ್ಲೇ ಇದ್ದಾಳಂತೆ ನುಗ್ಗೆ ಮರದ ಮೇಲೆ. ಅವ್ವವ್ವ ಅಂತ ಪಿಚ್ಚಚಾಗ ಅಲಿತಾವಳೆ ಕನಕ. ಅದೇ ಹಾಕ್ಬೇಕು, ಅವಳು ಪಾಪ ಗುರಿ ಆಗ್ಬೇಡ. ಸುಮ್ಮನೆ ನೀನು ಹ್ಮ್, ಬರ್ಕೊಟ್ಬಿಟ್ಟು ಒಂದು ನೀರು ಮಾಡು ನೀನು. ಇಲ್ದೋದ್ರೆ ಟೆನ್ಷನ್ ತಗೋಬೇಡ ನೀನು. ಸರಿ ಕನಕ, ಅದಕ್ಕೆ ನಾನುವೇ ನಾನಿದ್ರೆ ಸಂಪಾದನೆ ಮಾಡ್ಬೋದು, ನಾನೇ ಸತ್ತೋದ್ರೆ ಯಾರು ಸಂಪಾದನೆ ಮಾಡೋರು ಅಂದ್ಬಿಟ್ಟು ಅಕ್ಕ ಅತ್ತಾಗ ಬರ್ಕೊಡೋದು ಅನ್ಕ ಬಂದೆ ಕನಕ. ಹೇಳ್ಬಿಟ್ಟು ಬಂದಿನ ವೈದ ಪಾಪ ಇಂತ ರೆಡಿ ಮಾಡಿಸ್ತದಲ್ಲ, ಆ ವೈದನ್ಗೂ ಹೇಳ್ಬಿಟ್ಟು ಬಂದೇವ್ನಿ, ಎಲ್ಲ ರೆಡಿ ಮಾಡಿಸ್ಕಪ್ಪ, ನನ್ನ ಹದಿನೈದು ಹೆಸ್ರು ಮನೆ ಬರಿಬೇಕು ಅಂದ್ಬಿಟ್ಟು. ಇನ್ನೇನು ಮಾಡಿಯೇ? ಸರಿ ಸರಿ ಕ, ಸುಮ್ಕಿರು ಸುಮ್ಕಿರಕ್ಕ. ಸರಿ ಕಣ, ನೀನು ಜಾಸ್ತಿ ತೊಂದರೆ ತಕೊಳಕ್ ಹೋಗ್ಬೇಡ. ಅದು ಯಾಕೆ ಬೇಕು? ದಯ್ಯಗಳು ಎದ್ರಕಂಡಾರ ಹೋಗಿ ಹೋಗಿ ಯಾರನ್ನ ಬೇಕಾದ್ರೆ ಮನ್ಸರಾದ್ರೆ ಓಡಾಡ್ಬೋದು ಕನಕ. ದಯ್ಯಗಳು ಬಿಟ್ಟು ಓಡಾಡಕ್ಕದ? ನಿನ್ನ ಇಷ್ಟು ಮಾಡ್ಕೋಬೇಡ ದಯ್ಯವ. ಸುಮ್ಮನೆ ಬರ್ಕೊಟ್ಬಿಡು, ಅದೇ ಯಾಕೆ ಬೇಕು ಆಮೇಲೆ. ಸರಿ ಕನಕ, ಹಂಗೆ ಮಾಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.